ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಸರ್.
ಎಲ್ಲಿಂದ ಬಂದ್ರಣ್ಣ?
ಇದು ರೀ ಕಜ್ಗಿನಟ್ಟಿ ರೀ.
ಕಜಗ್ನಟ್ಟಿ ರೀ.
ಹಾಂ ರೀ.
ಎಲ್ಲಿ ಬಂತ್ರ ಅದು?
ಇದು ಚಿಕ್ಕೋಡಿ ತಾಲೂಕು ರೀ.
ಚಿಕ್ಕೋಡಿ ತಾಲೂಕು ರೀ. ಹಾಂ ಹಾಂ. ಯಾವಾಗ ನಿನ್ನೆ ಬಂದ್ರಣ್ಣ?
ಹಾಂ, ನಿನ್ನೆ ಬಂದಾರ ಸಾಯಂಕಾಲ.
ಎಷ್ಟು ಮೂರು ತಂದ್ರಿ?
ಹಾಂ, ಮೂರು ತೊಗೊಂಬಂದಾರ.
ಈ ಸಿಂಗಲ್ ಐತ್ರಲ್ಲ, ಇದ್ರ ಜೋಡಿದ್ ಕೊಟ್ರಿ?
ಹಾಂ, ಇಲ್ಲ ರೀ, ಒಂದೇ ಐತ್ರಿ ಅದು ಮನೆ ಹಾಕೋದ್ರಿ.
ಆ ಕಡೆ ಬರಲಿ. ನೀವು ತಂದಿದ್ದ ಒಂಟಿಗೆ ರೀ?
ಹಾಂ, ಒಂಟಿಗೆ.
ಹಾಂ ಹಾಂ. ಅದ್ರ ಜೋಡಿದ್ರಿ ಮಾರೈತ್ರಿ.
ಇಲ್ಲ ರೀ, ಮಾರೈತ್ರಿ.
ಇದು ಹೆಂಗೈತ್ರಿ? ಎಷ್ಟು ತಿಂಗಳ ಕರ ಅದು?
11 ತಿಂಗಳ ಕರ ರೀ.
11 ತಿಂಗಳದ್ರಿ.
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಇದಕ್ಕೆ ರೀ 28 ರೀ.
28,000 ರೀ. ಕೊಡೋದ್ರಿ?
ಕೊಡೋದ್ರಿ 16,000 ಬಂದ್ರೆ.
16,000.
ಹಾಂ, ಎಲ್ಲ ಬರೋಬರಿ ಸರ್.
ಸುಳಿ ಎಲ್ಲ ಬರೋಬ್ಬರ ಐತ್ರಿ? ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
7899 1147 25.
ಹಾಂ ರೀ. ಹಾಂ ರೀ. ಹಾಂ. ಇದಕ್ಕೆ ಇವರು ತಮ್ಮ ಹೆಸರೇನ?
ಸಂದೀಪ್.
ಸಂದೀಪ್ ರೀ.
ಹಾಂ,
ಇಲ್ಲಿ ಎಷ್ಟು ಬರಲಿ ಇವು ರೀ? ಇವು ಬಾಯಾಗ ಹೆಂಗೆ ಅದಾವ ರೀ?
ಇವು ನಾಲ್ಕಲ್ಲಿ ಅದಾವ ರೀ, ಎರಡು ರೀ.
ನಾಲ್ಕಲ್ಲಿ ಮತ್ತು ಆರಲ್ಲಿ.
ಆರಲ್ಲಿ.
ಹೈಟ್ ಆಗೋದಿಲ್ಲೇನು ರೀ ಇವ?
ಹೈಟ್ ಇನ್ನೊಂದು ಎರಡು ಬಟ್ ಹಾಕ್ತಾರೆ ಸರ್.
ಎರಡು ಬಟ್ರಿ.
ಹಾಂ, ಕಿಮ್ಮತ್ತು ಇವಕ್ಕೆ 65 ರೀ.
ಹಾಂ ಹಾಂ. ಕಿಮ್ಮತ್ತು ರೀ? 65,000 ಹೇಳ್ತೀರಿ.
ಹಾಂ ಸರ್.
ಕೊಡೋದ್ರಿ?
ಕೊಡೋದ್ರಿ 45 ಬಂದ್ರೆ ಕೊಡ್ತೀವಿ.
ಹಾಂ ಹಾಂ. ಅವು ಗುಡ್ದೇರಿ ಅಂತ ಅವೇನು ರೀ?
ಹಾಂ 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 ರೀ, ಜವಾರಿ.
ಹಾಂ ಹಾಂ ಹಾಂ. ಜವಾರಿ ಗುಡ್ಡದ ವಾರಿ ಕೆಲಸ ಮಾಡ್ತಕ್ಕಂಥ ಎತ್ತುಗಳು ಇವು.
ಹಾಂ ಹಾಂ,
ಇವಕ್ಕೆ ಎಷ್ಟು ಹೇಳೇನಂದ್ರ ಕಿಮ್ಮತ್ತ?
ಇವಕ್ಕೆ ರೀ 65 ಹೇಳ್ತಾರೆ, 45 ಬಂದ್ರೆ ಕೊಡ್ತಾರೆ ಫೈನಲ್.
ಕೊಡೋದ್ರಿ? ಹಾಂ, 65,000 ಹೇಳಿ ಇದಕ್ಕೆ 45 ಬಂದ್ರೆ ಕೊಡ್ತೀನಂತಾರೆ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
7899 1147 25.
ಹಾಂ ರೀ. ಹಾಂ ರೀ. 25. ಓಕೆ ರೀ, thanks ರೀ ಸಂದೀಪಣ್ಣ.
Okay sir. ಹಾಂ.
ಮೈಕಾಯಿ ಹೋಗಿ ಬಾ ತೊಂಬ ಇನ್ನೊಂದು ದೋಸ್ತ ನೋಡಕ್ಕೆ ಹೋಗಿ ನಾಯಂತ್ರ ಮಠಕ್ಕೆ ಹೋಗ್ಬೇಕು ಮತ್ತೆ.
ಅಣ್ಣ ಎಲ್ಲಿಂದ ಬಂದ್ರೆ? ಯಾವ್ರಿ ಅಣ್ಣ?
ಬಸಾಪುರ.
ಬಸಾಪುರ ರೀ.
ಹ್ಞೂ ರೀ.
ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ?
ಇವು ಎರಡೆಲ್ದವ್ರಿ.
ಎರಡಲ್ಲ ರೀ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಓಕೆ, 75 ರೀ.
ಇವು ಗುಡ್ಡದ ಬಾರಿ ಬರ್ರಿ.
ಹಾಂ ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡೋದ್ರಿ 65.
65,000 ರೀ.
ಹ್ಞೂ ರೀ.
ಹಾಂ. ನಂಬರ್ ರೀ, ಮೊಬೈಲ್ ನಂಬರ?
98 45 31 63 34.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಹಂಗೆ ಇಲ್ಲಿ ಎಷ್ಟು ಬರಲ್ಲ ಮುಂದೆ ರೀ? ಇವು ಹೆಂಗದವ್ರಿ ಎಲ್ಲಾಗ? ಅಭಿಷೇಕ, ಹಲ್ಲಾಗ ಹೆಂಗದಪ್ಪ?
ನಾ ಹಾಲು ಐತಿಲ್ರಿ.
ಎರಡಲ್ಲಿ ಐತಿ. ಇದು ಹಲ್ಲು ಹಚ್ಚಿಲ್ಲನ್ರಿ?
ಹಾಲು ಐತಿಲ್ರಿ.
ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ ರೀ 65 ರೀ.
65,000 ರೀ. ಕೊಡೋದ್ರಿ?
ಕೊಡದ್ರಿ 55.
ಹಾಂ ಹಾಂ. ಇವು ಗುಡ್ಡದ ವಾರಿ ಅನ್ನ ರೀ.
ಹಾಂ ಜವಾರಿ.
ಗುಡ್ಡದ ವಾರಿ ಕೆಲಸ ಮಾಡ್ತಕ್ಕಂಥ ಎತ್ತುಗಳು ಇವು ಹೋರಿಗಳು. 65 ಹೇಳಿ 65 ಹೇಳಿ 50 ಬಂದ್ರೆ ಕೊಡ್ತೀನಂತಾರೆ. ಇವು ನಿಮ್ಮ ಅನ್ನ ರೀ?
ಅವು ಆಗಿದಾರೆ ರೀ, ಇದೇನು ಮಾಡಿದಾರೆ ಸರ್.
ಆಗ್ಯಾವೇನು ರೀ?
ಹಾಂ.
ಹಾಂ ಹಾಂ, ಆಯ್ತು. ಅಭಿಷೇಕ, ಸ್ಕೂಲ್ಪ ಸ್ಕೂಲ್ಗೆ ಹೋಗ್ತಿಲ್ಲ? ಎಷ್ಟನತೆ? ಹಾಂ, ಜಾತ್ರೆ ಅಂತಲೇ ಎತ್ತು ಬಂದೆ ಅಪ್ಪನ ಜೋಡಿ. ಹ್ಞೂ, ಏನು 4 ದಿನ ಇಲ್ಲೇ, ಸೋಮವಾರ ಸ್ಕೂಲ್ಗೆ ಹತ್ತದ ಬಿಡ. ಆಯ್ತು ಆಯ್ತು. ಮತ್ತು ಎಕ್ಸಾಮ್ ಅದಾವಲ್ಲ ಈಗ?
ಏ ಹೋಗ್ತಾನೆ ರೀ, ಸಂಜೆಗೆ ಹೋಗ್ತಾನೆ ರೀ.
ಹಾಂ ಹಾಂ. ಸ್ನೇಹಿತರೆ, ಇಲ್ಲಿ ರೈತರು ತಮ್ಮ ಊರುಗಳನ್ನು ಜಾತ್ರೆಗೆ ಸಿದ್ಧಪಡಿಸತ್ತಾರ. ನಾವಿಲ್ಲಿ ಕಾಣ್ಬೋದು. ಎಲ್ಲಿಂದ ಬಂದ್ರಣ್ಣ? ಬಸಾಪುರ ರೀ. ಇವೆಲ್ಲ ಬಸಾಪುರದವನ ಏನು ರೀ? ಇದು ರೌಂಡಾಗಿ ಎಲ್ಲ ರೀ. ಹಾಂ, ಮೈಕ್ ತೋರ್ಲಿ ಅಣ್ಣ. ಎಷ್ಟು ತಿಂಗಳ ಕರ ಅದಾವ್ರಿ ಇವು?
ಇವು 18 ತಿಂಗಳದವ.
18 ತಿಂಗಳದ್ದು ಅದಾವ್ರಿ.
ಹಾಂ,
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
85 ಹೇಳತ್ತೀವಿ.
85,000 ರೀ.
ಹಾಂ, ದಸ್ತಗಿರ್ ನಾಯ್ಕ ರೀ.
ತಮ್ಮ ಹೆಸರು ರೀ? ದಸ್ತಗೀರ್ ರೀ.
ಹಾಂ,
ಹ್ಞೂ ಹ್ಞೂ. ಕೊಡೋದ್ರೇನ?
ಇವ್ರಿ 75 ಬಂದ್ರೆ ಕೊಡೋದು.
75,000 ಬಂದ್ರೆ ಕೊಡ್ತೀರಿ.
ಹಾಂ,
ಹಾಂ ಹಾಂ. ಸುಳಿ ಎಲ್ಲ ಬರೋಬ್ಬರ ಅದಾವ್ರಿ?
ಸುಳ್ಳು ಎಲ್ಲ ಬರ್ಬಿಡ್ದಾವ, ಏನೂ ಬಟ್ಟ ಏನೂ ಇಲ್ಲ ರೀ.
ಕೂಡೀರಿ, ಕೊಳ ಕಟ್ಟೀರಿ?
ಹಾಂ, ಕೊಳಗಿಟ್ಟಿದೇವ್ರಿ, ಎಲ್ಲಮ್ಗೆ ಹೋಗಿ ಬಂದವ್ರಿ.
ಹೌದ್ರಿ.
ಹಾಂ ರೀ.
ಬಂಡಿ ರೀ?
ಹಾಂ, ಬಂಡಿ ಕೊಳಗಿಟ್ಟಿವ್ರಿ.
ದೊಡ್ಡ ಬಂಡಿ ರೀ?
ಸಣ್ಣ ಬಂಡಿ ಕಟ್ಕೊಂಡು ಅದ ಮನ್ಯಾಗ ಚಂದ ಅನ್ನಂತಲೇ ಹೊಡ್ಕೊಂಡಿದ್ದೇವೆ ಚಕಡಿ ಬಂಡಿ.
ಚಕಡಿ ಬಂಡಿ ರೀ. ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ. ಹಾಂ ರೀ.
7676840188.
ಹಾಂ ಹಾಂ. ಆಚೆ ಕಡೆ ನಿಮ್ಮ ಓನರ್ ರೀ?
ಹಾಂ, ಎಲ್ಲ ನಮೂನ ರೀ ಇವು, ಎರಡು ಲೈನ್ ನಮೂನ ರೀ.
ಎರಡು ಲೈನ್ ರೀ.
ಹಾಂ ರೀ.
ಎಷ್ಟು ಜೋಡಿ ತಂದಿರಿ?
60 ರೀ.
60 ಜೋಡಿ ರೀ.
ಹಾಂ
ಹಾಂ ಹಾಂ. ದೊಡ್ಡ ವ್ಯಾಪಾರಸ್ಥರ ಕಾಂತೀರಿ.
ಹಾಂ ರೀ.
ಒಂಚೂರು ಫ್ರೀ ಇದ್ದೀರಣ್ಣ?
ಹೇಳಿ.
ಹಂಗೆ ಬರಲ್ಲ. ಇವು ಎಷ್ಟು ತಿಂಗಳ ಕರ ಅದಾವೆ ರೀ?
ಇವು 18 ತಿಂಗಳು ಅದಾವ.
15 ತಿಂಗಳದವ್ರಿ.
ಹಾಂ, ಮಾರಿದವ್ರಿ ಇವ.
ಹಾಂ ಹಾಂ. ಮಾರ್ಯಾವ್ರಿ.
ಹಾಂ, ಇವು 70 ಕೊಟ್ಟಿದ್ದವ್ರಿ.
ಎಷ್ಟು ಕೊಟ್ರಿ? 70,000 ರೀ.
ಹಾಂ,
ಯಾವ್ರವ್ರು ತೊಂದ್ರೇನ?
ಇಲ್ಲೇ ಈ ಥರ ಗುಜನಾಳದಾರ ತೊಗೊಂಡಾರ.
ಗುಜನಾಳದವ್ರು.
ಹಾಂ
ಮತ್ತು ನೀವು ಇದು ಸಂತಿಯನ್ನು ಹೋಗ್ತಿರ್ಬೇಕು ರೀ.
ಹಾಂ, ಸೈಂತಿ ಹೋಗ್ತಾರೆ.
ಯಾವ ಸಂತಿ ಮಾಡ್ತೀರಿ?
ರಾಯಬಾಗ್ ಮೂಡ್ಲಿಗೆ ಮಾಡ್ತೇವೆ ರೀ, ಶಂಕೇಶ್ವರ.
ಮೂಡಲ್ಗೇನು ಬರ್ತೀರೇನ?
ಹಾಂ, ಬರ್ತೇವೆ ಅಲ್ಲಿ ತಗೋರಾಗ ಬರ್ತೇವೆ ರೀ.
ಹಾಂ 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 ಹಾಂ.
ಶಂಕೇಶ್ವರ, ಪಾಶಾಪುರ ಹೋಗ್ತೇವೆ ರೀ.
ಹಾಂ ರೀ. ಹಾಂ, ಬರೋಬ್ಬರ.
ಹಾಂ,
ನಾಚಿಕೆ ಹೋಗ್ಕೊಂಡ್ರಿ, ಸೂರ್ಯ ಆ ಕಡೆ ಅದಾನ್ರಲ್ಲ. ಐದುಲ್ಲಲ್ರಿ ಅಣ್ಣ.
ಇಲ್ಲ ಹೋಗ್ರಿ.
ಇವು ಹೆಂಗೆ ಅದಾವ್ರಿ ಬ್ಯಾಗ?
ಇವು ಹಲ್ಲು ಹಚ್ಚಿಲ್ಲ ರೀ ಇನ್ನ ಯಾವ ಇಲ್ಲ, ಯಾವ ಹಲ್ಲು ಹಚ್ಚಿಲ್ಲ ರೀ.
ಹಲ್ಲಚ್ಚಿಲ್ಲ ರೀ. ಯಾವ ಹಲ್ಲಚ್ಚಿಲ್ಲ ಅವಲ್ರಿ ನಿಮ್ಮ?
ಒಂದು ಎರಡು ಅಟ್ಟ ಹಚ್ಚಿದವ್ರಿ ದಂಡಿವ್ರಿ.
ಹಾಂ, ದಂಡಿವ್ರಿ.
ಹಾಂ, ಆ ಕಡೆ ಅದಾವೆ ರೀ.
ಇವು ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ ರೀ?
ಯಾವಾಗ ರೀ? ಇವಕ್ಕೆ 55 ಹೇಳತ್ತೀವಿ.
ಕೊಡೋದ್ರಿ?
ಇವಕ್ಕೆ ರೀ 45 ಬಂದ್ರೆ ಕೊಡೋದು.
45,000 ಬಂದ್ರೆ ಕೊಡ್ತೀರಿ. ಇಲ್ಲಿ ಬರಲಿ ಅಣ್ಣ. ಇವು ಎಷ್ಟು ತಿಂಗಳ ಕರ ಅದಾವ್ರಿ?
ಇವು ಒಂದು ವರ್ಷದ ಅದಾವ ರೀ.
ಒಂದು ವರ್ಷದ್ದು ರೀ.
ಹಾಂ,
ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಇವಕ್ಕೆ 85 ಹೇಳ್ತೀವಿ.
ಕೊಡೋದ್ರಿ?
75 ರೀ.
75 ರೀ.
75,000 ಬಂದ್ರೆ ಕೊಡ್ತಾರೆ ಇವರು. ಒಂದು ವರ್ಷದ ಕರ ಅದಾವ. ನೀವೇ ಈ ಸೈಡ್ ಬರ್ರಿ. ಇವು ಎಷ್ಟು ತಿಂಗಳದ್ದು ಅದಾವ್ರಿ?
ಇವ್ರಿ 18 ತಿಂಗಳು ಅದಾವೆ ರೀ.
18 ತಿಂಗಳು ರೀ. ರೇಟ್ ಏನು ಹೇಳಿರಣ್ಣ?
ಇವಕ್ಕೂ 85 ಹೇಳ್ತೇವೆ.
ಹಾಂ ಹಾಂ, ಎಲ್ಲ ಕಿಲಾರಿ ಏನಾರ ಇವ?
ಹಾಂ.
ಹಾಂ ಹಾಂ, 85 ರೀ.
ಹಾಂ.
ಕೊಡೋದ್ರಿ?
ಇವು 75 ರೀ.
75 ರೀ. ಹಂಗೆ ಹಿಂದಟ್ ಸರ್.
ಇದು ಬೆತ್ತ ಎಲ್ಲಿ ಹೋಗ್ರಿ ನೀನು ರಾತ್ರಿ?
ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 75 ಹೇಳ್ತೇವೆ.
ಇವು 15 ತಿಂಗಳದು ಅನ್ನ ರೀ.
ಹಾಂ.
ಕೊಡೋದ್ರಿ?
ಇವು 65.
65,000 ರೀ.
ಹಾಂ.
ಹಂಗೆ ನೋಡ್ರಿ, ಎಲ್ಲ ಜೋಡಿ ಏನದವ್ರಲ್ಲ?
ಎಲ್ಲ ಜೋಡಿನ ಅದಾವೆ ರೀ.
ಹಾಂ ಹಾಂ. ಈಗ ಎಷ್ಟು ಜೋಡಿ ಮಾರ್ಯಾವ್ರಿ ಇಲ್ಲಿ ತನ?
12 ಮೈರಿದಾವ್ರಿ.
ನಿನ್ನೆ ಬಂದ್ರಿ?
ಹಾಂ, 12 ಹೋರಿ ಮೈರಿದಾವ್ರಿ ನಿನ್ನೆ.
12 ಹೋರಿ ಅಂದ್ರೆ 6 ಜೋಡಿ ಮಾರಿದಂಗೆ, 6 ಜೋಡಿ ಮಾರಿದಂಗೆ ಹತ್ರ.
ಹಾಂ, 6 ಜೋಡಿ ಮರಿದಾವೆ.
ಇವಕ್ಕೇನು ಹೇಳಿ ಕಿಮ್ಮತ್ತು ರೀ?
ಇವಕ್ಕೆ ರೀ 65 ಹೇಳತ್ತೀವಿ.
65 ರೀ.
ಹಾಂ, 55 ಬಂದ್ರೆ ಕೊಡು.
ಕೊಡೋದ್ರಿ? 55 ಬಂದ್ರೆ ಕೊಡ್ತೀರಿ. ಹಾಂ ಹಾಂ. ಎಷ್ಟು ಒಂದು 7-8 ಜನ ಇದ್ದೀರೇನು ರೀ? ಇಲ್ಲಿ 4 ಜನ ರೀ.
4 ಜನ ಅದಾರ. 4 ಜನ.
ಎಲ್ಲ ಒಂದು ಫ್ಯಾಮ್ಲಿ ಅವ್ರನ್ನ ರೀ.
ಹಾಂ ರೀ, ಬೇರೆ ಬೇರೆ ಅದಾರ ರೀ.
ಏನು ಫ್ರೆಂಡ್ಸ್ ರೀ?
ನಮ್ಮ ಕಾಕಾಗಳು ಅದಾರ ರೀ.
ಹಾಂ ರೀ, ಹಾಂ ರೀ.
ನಾವಟ್ಟ ನಮ್ಮ ತಮ್ಮ ಒಬ್ಬ ಅದಾನ ರೀ.
ಹಾಂ ಹಾಂ ಹಾಂ. ಇದು ಇಲ್ಲಿ ನೀವು ಒಂದು ವಾರ ಮೊದಲು ಬಂದು ಜಾಗ ಹಿಡಿಬೇಕಲ್ರಿ?
ಹಾಂ, ಒಂದು ವಾರ ಮುಂದೆ.
ಹಾಂ ಹಾಂ. ಇಲ್ಲಂದ್ರೆ ಆಮೇಲೆ ಜಾಗನ ಸಿಗೋದಿಲ್ಲ ರೀ.
ಹಾಂ.
ಇವತ್ತಂತಿ ಪೂರ್ತಿ ಫುಲ್ ಆಕೈತೆ ರೀ.
ಹಾಂ.
ಅದ ರೀ. ಇವಕ್ಕೇನು ಹೇಳಿರಿ ಕಿಮ್ಮತ್ತು ರೀ?
ಹಲೋ. ಇವಕ್ಕೆ ರೀ
ಫೋನ್ನೇ ಮುಗೀತು ರೀ. ಯಾವ್ರಿಂದ ಬಂದ್ರಿ? ಚಿಕ್ಕೋಡಿಂದ. ಎಲ್ಲಿದಾವ್ರಿ ನಿಮ್ಮ ದನಗಳು? ಇವ ರೀ ಏಕರಿ. ಹಾಂ ಹಾಂ. ಇವು ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 75 ಹೇಳ್ದೇನೆ.
ಕೊಡೋದ್ರಿ?
65.
ಹಾಂ ಹಾಂ. ಒಟ್ಟು ನಿಮ್ಮ ದವನಿ ಒಳಗೆ ಒಂದು 50ರಿಂದ 70ರ ನಡ್ಕಿನ ರೇಟಿನೂ ಎಲ್ಲ ಸಿಗ್ತಾವ ಅಂದಂಗೆ ಆತ್ರಿ.
ಹಾಂ, ಅದಾವ. ಹಾಂ,
ಇವು ಎಷ್ಟು ತಿಂಗಳದ್ದು ಅದಾವೆ ರೀ?
ಇವು ರೀ ಇವು ಒಂದು ವರ್ಷದ ಅದಾವ ರೀ.
ಹಾಂ ರೀ. ಒಂದು ವರ್ಷದ್ದು ರೀ.
ಹಾಂ.
ಕಿಮ್ಮತ್ತು ರೀ?
ಹಾಂ, ಏ ನೈ ಬಾರ. ಇವಕ್ಕೆ ರೀ 55 ಹೇಳ್ತೇನೆ.
ಕೊಡೋದು ರೀ?
50 ರೀ.
50,000. ಹಾಂ ಹಾಂ.
ಬಾರ the ಕಲ್.
ಇದೇನು ಸಿಂಗಲ್ ಐತ್ರಿ?
ಹಾಂ, ಇದು ಒಂದೇ ಐತ್ರಿ. ಹಾಂ ಹಾಂ, ಕಿಲಾರಿ ಗೈ ಚಾರ್ ಹೈ ಅಭಿ.
ಕಿಲಾರಿ ಏನಾರಲ್ಲ ಅದ? ಗಾಡ ಬಂಡಿಗೆ ಹೋಗ್ತೈತೇನು ರೀ?
ಹಾಂ ರೀ.
ಗಾಡ ಬಂಡಿಗೆ ಹೋಗ್ಬೋದು ರೀ?
ಎಲ್ಲ ಹೊಡಿದ್ರಿ.
ಈಗ ಎಲ್ಲಿ ಹಲ್ಲು ಹಚ್ಚೈತ್ರಿ ಇದು?
ಎರಡಲ್ಲಿ ಐತ್ರಿ.
ಎರಡಲ್ಲಿ ಐತ್ರಿ.
ಹಾಂ, ಇಲ್ರಿ, ಅಷ್ಟೇ ರೀ ನಾವು.
ಹೈಟ್ ಆಗೋದಿಲ್ಲೇನು ರೀ? ಗುಡ್ಡದ ವರಿವೇನು ರೀ?
ಹಾಂ, ಗುಡ್ಡಿ.
ಹಾಂ. ಇದ್ರ ಜೋಡಿ ಐತ್ರಿ?
ಅದ್ರ ಜೋಡಿದ ಇಲ್ಲಿ ಬೇರೆ ಹೋರಿಗೆ ಹಾಕಿದೆವು ರೀ.
ಹಾಕ್ಯಾರಿ.
ಹಾಂ,
ಹಾಂ ಹಾಂ ಹಾಂ. ಇದಕ್ಕೆ ಮತ್ತೇನು ಹೇಳಿರಿ?
ಇದಕ್ಕೆ ರೀ 40 ಹೇಳತ್ತೀವಿ ರೀ.
40 ರೀ.
ಹಾಂ, ಇದಕ್ಕೆ 30ರ ಮ್ಯಾಗ ಬಂದ್ರೆ ಕೊಡ್ತೀವಿ.
ಕೊಡೋದ್ರಿ? ಆಯ್ತೈತೆ ಅವಲ್ಲ ರೀ?
ಇಲ್ಲ ಇಲ್ಲ ರೀ.
ಹೆಂಗೆ ನಿಂತೈತೆ ನೋಡ್ರಲ್ಲ ಬಸವಣ್ಣ.
ಫರಾನ वो कल गोलियां दिया था तुझे ओले का.
ಇಲ್ಲಿ ಇವರು ಸುಮಾರು ಒಂದು 60 ಜೋಡು ತಂದಿರ್ಬೋದು ಅನ್ನಿಸ್ತೈತಿ.
ठीक है.
ದಸ್ತಗಿರನ ಬಸಾಪುರದಿಂದ ಬಂದಾರ. ಇವರಲ್ಲಿರೋ ಎಲ್ಲಾನು ಹಾಲಲ್ಲಿನ ಕರುಗಳು ಅದಾವು. 1 ವರ್ಷ 15 ತಿಂಗಳ, 18 ತಿಂಗಳ. ಮತ್ತು ಎಲ್ಲ ರೇಟ್ ಹೇಳೋದು ಇವರು ಒಂದು 60ರಿಂದ 70 ಸಾವಿರ ಹೇಳಿ ಒಂದು 50ರ ಆಜು ಬಾಜು, ಅಂದ್ರೆ 50ರ ಮುಂದೆ ಬಂದ್ರೆ ಕೊಡ್ತೀನಂತಾರೆ. ಈಗಾಗಲೇ ಒಂದು 6 ಜೋಡಿ ದನ ಕರುಗಳನ್ನು ಇವ್ರು ಮಾರ್ಯಾರ. ಆಮೇಲೆ ಇಲ್ಲಿ ಇವರೊಂದು 4 ಜನ ಸೇರಿ ಈ ಒಂದು ವ್ಯಾಪಾರ ವಹಿವಾಟನ್ನು ನಡೆಸ್ತಾರೆ. ಅಣ್ಣ, ನಿಮ್ಮ ಹೆಸರು ರೀ? ಮಾರುತಿ ರೀ. ದಸ್ಗಿರ ಅಣ್ಣ, ನೀವು ಎಲ್ಲ ಸೇರಿ ಮಾಡ್ತೀರಲ್ರಿ ಅಣ್ಣ? ಹಾಂ ಹಾಂ. ಈಗ ಎಷ್ಟು ಒಂದು 6 ಜೋಡಿ ಮಾರ್ಯಾವಂದಂಗೆ ಆತ್ರಿ. ಹ್ಞೂ ಹ್ಞೂ ಬರೋಬ್ಬರ. Thanks ರೀ.
ಆಯ್ತು.
ಮೊಬೈಲ್ ನಂಬರ್ ಹೇಳಿರಲ್ಲ ಅಣ್ಣ? ಪುಟ್ಯ, ಏ ಪುಟ್ಯ, ಏನು ನಿನ್ನ ಹೆಸ್ರು? ಅಜ್ಜನ ಜೋಡಿ ಬಂದೆ? ಅಜ್ಜಾರು ಮಗ?
ಹಾಂ, ಅಜಾರ.
ಅಜ್ಜ ಅಣ್ಣ ರೀ. ಹಾಂ ಹಾಂ. ಏನು ಜಾತ್ರೆಗೆ ಕರ್ಕೊಂಬಂದ್ರಿ ಅವನ?
ಹಾಂ, ಜಾತ್ರೆ ಜಮಖಂಡಿ ಮಾಡಕ್ಕೆ ಬಂದನ್ರಿ ಇಲ್ಲಿ.
ಹಾಂ ರೀ. ಆಗ್ಲಿ ಹೇಳ್ರಿ. ಈಗ ನೀವು 10 ಜೋಡ್ತಾರ ಆಯ್ತೀರ, ಮುಂದೆ ಒಂದು 20 ಜೋಡ್ತಾರಲ್ಲಿ ದೊಡ್ಡವ ಆದ್ಮೇಲೆ. ಹೆಂಗೆ ಪೈರ, ಏನು ರೀ ಅವನ ಹೆಸ್ರು? ಶಿರು. ಓಕೆ ಅಣ್ಣ, ಎಲ್ಲಿಂದ ಬಂದ್ರಿ?
ಜೋಡ್ಕೊಳ್ಳಿ, ಚಿಕ್ಕೋಡಿ ತಾಲೂಕು.
ಚಿಕ್ಕೋಡಿ ತಾಲೂಕು ರೀ.
ಹ್ಞೂ.
ಎಷ್ಟು ಜೋಡ್ ತಂದ್ರಿ?
ಮೂರು ಅದಾವ್ರಿ.
3 ಜೋಡ್ರಿ. ಈಗ ನಿಮ್ಮ ಹಿಂದಿಂದ ಒಂಟಿಗೆ ಆಯ್ತರೋ ಜೋಡಿರು?
ಎಲ್ಲ ಜೋಡಿದಾವ, ಎರಡು ಇದ ಇದ.
ಇದೆ ಇದೆ ಜೋಡಿ ಏನ್ರಿ?
ಹ್ಞೂ, ಮೂರು ಮೂರು ಜೋಡಿದ್ರೆ ಮೂರು ಜೋಡ ಅದಾವ.
ಜೋಡಿ ಅನ್ನ ರೀ.
ಹ್ಞೂ.
ಹಾಂ ಹಾಂ. ಇವೇನು ಹಲ್ಲು ಹಚ್ಚಾವ್ರಿ?
ಹಚ್ಚಾವ್ರಿ.
ಹಚ್ಚಾವ್ರಿ.
ಹ್ಞೂ.
ಎಷ್ಟಲ್ಲ ರೀ?
ಇದು ನಾಲ್ಕಲ್ಲಿ ಐತ್ರಿ, ಇದು ಈಗ ಸದ್ದ ಹೋಗದೈತಿ.
ಈಗ ಹಚ್ಚಾತೈತೇನು ರೀ?
ಒಂದೇ ಒಂದ ಅಲ್ಲಿ ಕಿಡಿವೈತ್ರಿ 2 ದಿನದಾಗ.
ಹೌದೇನು ರೀ?
ಹ್ಞೂ.
ಹಾಂ ಹಾಂ. 2 ದಿನದಾಗ ಒಂದು ಹಲ್ಲು ಕೆಡವೈತ್ರಿ ಅದು.
ಹ್ಞೂ.
ಹುಡೇರಿ ಇವನ?
ಹಾಂ, ಹುಳಿದವ್ರಲ್ಲ.
ಮೊಟ್ಟೆ ಕೆಲಸ ಎಲ್ಲ ನಡೀತಾವ್ರಿ?
ಎಲ್ಲ ನಡಿತಾವ್ರಿ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.80 ರೀ.
1,80,000 ರೀ.
ಹ್ಞೂ.
ಕೊಡೋದ್ರಿ ಅಂದ್ರೆ 1.50ರ ಮುಂದ್ರೋ ಏನು 1 ಲಕ್ಷ 50ರ ಮುಂದೆ ರೀ.
ಹಾಂ, 50ರ ಮುಂದರ್ಲ. ಹ್ಞೂ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
99 ರೀ.
99 01 30
ಏ ಶಂಕರ ಸರ್ ಸಿದ್ಯಾ.
8 8393.
8393.
ಇಲ್ಲಿ ಎಷ್ಟು ಬೇರೆ ಅಣ್ಣ? ಇವು ಹೆಂಗದವ್ರಿ ಬ್ಯಾಗ?
ಇವು ಎಲ್ಲ ಹೆಂಗದವ? ನಾಲ್ಕಲ್ಲಿ ನಾಲ್ಕಲ್ಲಿ.
2 1 2 4.
ಮ್ಯಾಗ ಹೋಗದೈತ್ರಿ ಮೊನ್ನೆ.
ಇದು ಎರಡಲ್ಲಿ ಮೇಲೆ ಹೋಗೋದೈತ್ರಿ. ಹಾಂ, ಮೈಕ್ ಅನ್ನ ಕೊಡ್ರಿ. ಅಜ್ಜ, ನೀವ ತಗೋರಿ ಮೈಕ.
ಏ ಬೈಕ್ ತಗೋ ಇಲ್ಲಿ, ಬೈಕ್ ತಗೋ ಕಿಶಕ್.
ಕಕ ಮೈಕ್ ತಗೋರಿ.
ಇದು ಹೆಂಗೈತ್ರಿ ಬ್ಯಾಗ?
ಈಗ ಎರಡಲ್ಲಿ ಮ್ಯಾಗ ಹೋಗದೈತ್ರಿ, ಅದ ನಾಲ್ಕಲ್ಲಿ ಐತ್ರಿ.
ಹಾಂ ರೀ. ಆದ್ರೆ ನಾಲ್ಕಲ್ಲಿ ಐತ್ರಿ.
ಹ್ಞೂ
ತಮ್ಮ ಹೆಸ್ರು ರೀ? ಅತ್ತ ಊರು ಊರುಗಳ ಕಡೆ. ತಮ್ಮ ಹೆಸ್ರು ರೀ?
ಏನ್ರಿ
ತಮ್ಮ ಹೆಸ್ರು ಏನು ರೀ?
ನಮ್ದ ಯಲ್ಲಪ್ಪ ಪೂಜಾರಿ.
ಹಾಂ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಕಿಮ್ಮತ್ತು 1.40 ರೀ.
1.40 ರೀ. ಕೊಡೋದ್ರಿ?
ಕೊಡೋದು ನೋಡ್ರಿ
ಒಂದ್ರ ಮುಂದೆ ರೀ 1.20 ಆದ್ರೆ ಕೊಡ್ತೀರಿ.
1.20 ಆದ್ರೆ ಕೊಡೋದು.
ಹಾಂ, ಸುಳಿ ಎಲ್ಲ ಬರೋಬ್ಬರ ಐತ್ರಿ.
ಹಾಂ, ಎಲ್ಲ ಬರೋಬರ್ದ.
ಅಲ್ಲೆಷ್ಟು ಬರಲ್ಲ ಕಾಕ ಆಚೆ ಕಡೆ ನೀವು ಬರ್ರಿ ನೀವು.
ನಾವಲ್ರಿ
ಹಾಂ ರೀ. ಇವು ಹಲ್ಲಾಗ ಹೆಂಗೆ ಅದಾವ ರೀ?
ಇವ ಇದೊಂದು ಒಗದೈತ್ರಿ.
ಹಾಂ ರೀ.
ಅಯ್ಯೋ, ಇನ್ನೂ ಇಲ್ಲ,
ಆಚೆ ಕಡೆ ದಿನ ಹಚ್ಚಿಲ್ಲ ರೀ.
ಇನ್ನೂ ಇಲ್ಲ.
ಇದ್ರಿ ಹಚ್ಚೈತೆ, ಒಂದು ಹಲ್ಲು ಹಚ್ಚೈತೆ ರೀ.
ಇದು ಹೋಗಿ ಒಂದು ಹಲ್ಲು ಹಚ್ಚೈತಿ. ಇದು ಹಚ್ಚೈತೇನ?
ಅದು ಹಚ್ಚೈತೆ ರೀ?
ಹಾಂ ಹಾಂ, ಇದು ಒಂದು ಹಚ್ಚೈತಿ, ಇದಿಲ್ಲ ರೀ.
ಹಚ್ಚಿಲ್ಲೇನು ರೀ? ಕಿಮ್ಮತ್ತು ರೀ?
ಕಿಮ್ಮತ್ತು
1.50. ಆ ಕಡೆ ಬರ್ಲ ಊರುಗಳ ಕಡೆ.
ಹತ್ನೆಲ್ಲ.
1,50,000 ಹೇಳ್ತಾರೆ ನಂದಿರಲ್ಲ. ಹಾಂ ಹಾಂ. ಕೊಡೋದ್ರಿ?
ಹೇಳಪ್ಪ ಚಂದ ಚಂದನ ಹೇಳ
ಒಂದು ಕೊಡೋದ್ರಿ 1.20 ಮುಂದೆ ರೀ. ಹಾಂ ಹಾಂ. ಮೊಬೈಲ್ ನಂಬರ್ ರೀ?
ಹೇಳಪ್ಪ.
9611
9611 71 00 16.
71 00 16.
ಅವು ನಿಮ್ಮೂರೇ ಆಚೆ ಕಡೆ? ಹ್ಞೂ ಹ್ಞೂ. ಇವು ರೀ ಆಚೆ ಕಡೆಯವ್ರು, ಆಚೆ ಕಡೆ, ಆಚೆ ಕಡೆಯವ್ರು.
ಹಚ್ಚಿಗೆಣ್ಣೆಲ್ಲೋಗ ಏ ಹೇಳಕತ್ತೈತೆ ನಮ್ಮ ಹಿರಿ ಮನುಷ್ಯಾಗಿ.
ಇವು ಹೆಂಗದವ್ರಿ ಬ್ಯಾಗ? ಎರಡೂ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಹೇಳಪ್ಪ.
1,10,000 ರೀ. ಕೊಡೋದ್ರಿ? 1 ಲಕ್ಷ ಬಂದ್ರೆ ಕೊಡ್ತೀರಿ. ಯಾವ್ರಿಂದ ಬಂದ್ರಿ? ನಾಗರಮುನ್ನೋಳಿಂದ ರೀ. ಒಂದೇ ಜೋಡ್ ತಂದ್ರಿ? 5 ಜೋಡ್ರಿ. ಅವೆಲ್ಲ ಸೇರ್ಕೊಂಡೇನು ರೀ? ಹಾಂ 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 ಹಾಂ. ಎತ್ತುಗಳು ಅದಾವನ್ ರೀ? ಹಾಂ, ಇವು ರೀ.
ಇವ ಎತ್ಕೊಳ್. ಹಾಂ,
ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ? ಬರ್ರಿ ನನ್ನ ಜೋಡೇನ ಅಲ್ಲಿ ಮುಂದೆ ಬರ್ರಿ ಎತ್ತುಗಳ ಕಡೆ.
ಮುಂದೆ ಹೋಗಿ ನಿಲ್ಲೋಗ ಅಲ್ಲಿ ಮುಂದೆ.
ಇವು ಗುಡ್ಡದ ಬಾರಿ ಅಲ್ರಿ? ಅಲ್ಲೇನು ರೀ? ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ ಕಾಕ? 1.35 ರೀ. ಕೊಡೋದ್ರಿ?
ಪರಿಶಿಷ್ಟ ವ್ಯಾಪಾರಗಾರರು ಇವರು.
1.25 ರೀ. ನಿಲ್ ಎಷ್ಟು ಬಂದ್ರೆ ಕೊಡೋರಿ ಕಾಕ?
ಒಂದು ಮೂಟ
1.30 ರೀ. ಮತ್ತೆ ಯಾವ್ದವ್ರಿ ನಿಮ್ಮ?
ನಮಗೆ ಇರೋ ಕರ ಐತೆ.
ಕರಾರ? ಎಷ್ಟು ತಿಂಗಳದ ಐತ್ರಿ ಅದ? ಬರ್ರಿ ಇಲ್ಲಿ ಕರ್ತಲ್ಲಿ ಬರ್ರಿ.
ಕರೆತಿಲ್ಲ ಬಾ.
ಚಂದ ಐತ್ರಲ್ಲ ಅದ?
ಹಾಂ,
ಕರೆ ಎಷ್ಟು ಮುಂದೆ ಆತು ಒಯ್ರ.
ಹಾಯ್ಬಾರ್ದು ಹಾಯ್ಬಾರ್ದು ನೋಡ್ರಿ ಮತ್ತೆ.
ಏ ಆಮೇಲೆ ಎಷ್ಟು ಹತ್ತಲ್ಲ.
ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದು ಒಂದು ವರ್ಷದ ಐತೆ.
ಒಂದು ವರ್ಷದ್ರಿ. ಕಿಮ್ಮತ್ತು ಏನು ಹೇಳಿರಿ?
42.
ಕೊಡೋದ್ರಿ ಅಣ್ಣ?
35.
35,000 ರೀ. ಸುಳಿ ಎಲ್ಲ ಬರೋಬ್ಬರ ಐತ್ರಿ?
ಹಾಂ,
ಹಾಂ ಹಾಂ. ಆಚೆ ಕಡೆ ನಿಮ್ಮೂರಿ
ಅವ ನಮ್ಮವ್ರವು.
ಇದ್ರಿ. ಇವಕ್ಕೇನು ಹೇಳ್ಯಾರ ಕಿಮ್ಮತ್ತು ಅವರು?
ಅಲ್ಲಿ.
ಕಾಕ ಕಿಮ್ಮತ್ತು ಏನು ಹೇಳ್ಯಾರ? 85,000 ರೀ. ಬಾಯಾಗ ಹೆಂಗದವ್ರಿ? ಬಾಯಾಗ ರೀ, ಹಲ್ಲಾಗ ರೀ? ಒಂದು ನಾಲ್ಕಲ್ಲಿ ಒಂದು ಎರಡಲ್ಲಿ ಏನು ರೀ? ಹಾಂ. ಕೊಡೋದ್ರಿ ಕಾಕ? ಎಷ್ಟು ಬಂದ್ರೆ ಕೊಡೋರ? ಎಷ್ಟು ಬಂದ್ರೆ ಕೊಡ್ತೀರ?
ಈ ಗಾಡಿ ತೆಗಿಲ್ಲ,
ಹಾಂ ಹಾಂ. ಕೇಳೋದಂದ್ರಿ. ಮೊಬೈಲ್ ನಂಬರ್ ಗೊತ್ತೈತ್ರಿ?
ಹೋಗಿದ್ದಾವ ಇಲ್ಲಿ ಬಿಡ್ಯಾರ.
ಮೊಬೈಲ್ ನಂಬರ್ ರೀ ಹೇಳ್ರಲ್ಲ,
ಇಲ್ಲ, ಇಲ್ಲಿ ಕಿಶದ ಅದು ನಾವು ಮಾತಾಡಿ ನಿಮಗೆ ಜನ ನಾವು ಹೆಬ್ಬಟ್ಟಿನವ್ರ
ನೋಡಿ ಹೇಳ್ತೀರಿ, ಹೇಳ್ರಿ. ತಿಳಿದಿಲ್ಲ ರೀ? ಹಾಂ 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 ಹಾಂ.
ಅವಕ್ಕೆ ಲಾಭ.
8296208768. ಎಲ್ಲಿಂದ ಬಂದ್ರಿ?
ಹೊಸಕೋಟೆಯಿಂದ.
ಹೊಸಕೋಟೆ, ಚಿಕ್ಕೋಡಿ ತಾಲೂಕು ರೀ?
ಏ ಬನ್ನಿ ತಾಲೂಕು.
ಬೈಲಹೊಂಗಲ ತಾಲೂಕು. ಹಾಂ ಹಾಂ. ತಮ್ಮ ಹೆಸರು ರೀ?
ದುರ್ಗಪ್ಪ.
ದುರ್ಗಪ್ಪ. ಆಯ್ತು ಆಯ್ತು. ಪುಟ್ಯ, ಏ ಪುಟ್ಯ, ಏನು ನಿನ್ನ ಹೆಸ್ರು? ಅಜ್ಜನ ಜೋಡಿ ಬಂದೆ? ಅಜ್ಜಾರ ಮಗ?
ಹಾಂ, ಅಜ್ಜಾರ.
ಅಜ್ಜನ ರೀ. ಹಾಂ ಹಾಂ. ಏನು ಜಾತ್ರೆ ಕರ್ಕೊಂಬಂದ್ರಿ ಅವನ?
ಹಾಂ, ಜಾತ್ರೆ ಜಮಖಂಡಿ ಮಾಡಕ್ಕೆ ಬಂದನ್ರಿ ಇಲ್ಲಿ.
ಹಾಂ ರೀ. ಆಗ್ಲಿ ಹೇಳ್ರಿ. ಈಗ ನೀವು 10 ಜೋಡ್ತಾರ ಆಯ್ತೀರ, ಮುಂದೆ ಒಂದು 20 ಜೋಡ್ತಾರಲಿ ದೊಡ್ಡವ ಆದ್ಮೇಲೆ. ಹೆಂಗೆ ಪೈರ? ಏನು ರೀ ಅವನ ಹೆಸ್ರು? ಶಿರು. ಓಕೆ.